ಹಿಮಾಲಯ ಕಿರೀಟಿನಿಂ ರಾಜ ರತ್ನಶ್ರೀ ಡ್ಯಾಮ್. ವಂದೇ ಭಾರತ ಮಾತರಂ. ಪ್ರಪಂಚದಲ್ಲಿ ಶ್ರೇಷ್ಠವಾದ ನೆಲವನ್ನು ಹೊಂದಿರುವಂತಹ ಭಾರತಾಂಬೆಯ ಪಾದಾರವಿಂದಗಳಿಗೆ ವಂದಿಸುತ್ತಾ, ವೀರಪುತ್ರನಾದ ವೀರ ಸನ್ಯಾಸಿಯಾದ ಜಗತ್ತಿಗೆ ಭಾರತದ ಅಸ್ಮಿತೆಯನ್ನು ಎತ್ತಿ ತೋರಿಸಿದಂತಹ ವೀರ ಸನ್ಯಾಸಿ ವಿವೇಕಾನಂದರ ಪಾದಾರವಿಂದಗಳಿಗೆ ವಂದಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ವಂದಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ಹೊನ್ನವಳ್ಳಿಯ ಆಂಜನೇಯಗಳಿಗೆ ಒಂದ್ಸರಿ, ಹೊನ್ನವಳ್ಳಿಯ ಆಂಜನೇಯಗಳಿಗೆ ಒಂದ್ಸರಿ. ಇದೇನಪ್ಪ ಎತ್ಕತ ವೇದಿಕೆಯ ಮುಂಭಾಗದಲ್ಲಿ ಕೂತಿರುವ ಆಂಜನೇಯ ಅನ್ಬಿಟ್ರಲ್ಲ, ನಾವ್ ಆಂಜನೇಯನ? ಡೌಟ್ ಸ್ಟಾರ್ಟ್ ಆಯ್ತು, ಹುಡುಗರೆಲ್ಲ ಇದೇನ ಮಂಗ ಮಾಡ್ತಾವ್ರ ಬೆಳಗ್ ಬೆಳಗ್ಗೆ ಮಿಸ್ಸು ಅನ್ಕಂತಾವ್ರೆ. ಆದ್ರೆ ನಂದೊಂದ್ ಪ್ರಶ್ನೆ, ಆಂಜನೇಯ ಅಂದ್ರೆ ಏನ್ ನೆನ್ಪ್ ಬರ್ಬೇಕು ನಮ್ಗೆ? ಹನುಮಂತ ಅಂದ್ರೆ ಏನ್ ನೆನ್ಪ್ ಬರ್ಬೇಕು ನಮ್ಗೆ? ಆಂಜನೇಯ ಕಡಿಮೆನಾ? ಲೇ, ನಾನ್ ನಿಮ್ಮನ್ ಬೈತಾ ಇದೀನ, ಹೊಗಳ್ತಾ ಇದೀನ? 16 ಜೋರಾಗಿ ಹೇಳ್ರಪ್ಪ. ಯಾಕೆ ಹೊಗಳ್ತಾ ಇದ್ದೀನಿ? ಕರೆಕ್ಟು. ಇವತ್ತು ನನ್ನ ಪಾಯಿಂಟು ಅದರಲ್ಲೇ ಇರೋದು. ನೀವೆಲ್ಲ ದೊಡ್ಡ ಆಂಜನೇಯಗಳು. ನಾ ಇಲ್ಲೆಲ್ಲ ಕರ್ಸಿರೋದು ಜಾಂಬುವಂತ. ಜಾಂಬುವಂತ ಯಾರು ಗೊತ್ತಾ? ಯಾರು ಜಾಂಬುವಂತ? ಸದ್ಯ ಗೊತ್ತಲ್ಲ, ಅದೇ ನನ್ ಪುಣ್ಯ. ಜಾಂಬುವಂತ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ನನ್ನನ್ನ ನಾವು ಜಾಂಬುವಂತ ಅಂದ್ರೆ, ಜಾಂಬುವಂತ ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಸಕಲ ಯುಗಗಳಲ್ಲೂ ಇರುವ ಗುರು ಅದು. ಇವತ್ತು ನಾವು ಒಂದು ಗುರು ಸ್ಥಾನದಲ್ಲಿ ನಿಂತ್ಕೊಂಡು ನಾನು ಜಾಂಬುವಂತ, ನೀವೆಲ್ಲ ಹನುಮಂತ. ಯಾಕೆ ನೀವೆಲ್ಲ ಹನುಮಂತ ಇವತ್ತು? ನಿಮ್ಮಲ್ಲಿ ಹೆಂಗೆ ಈಗ ಸೀಮೋಲ್ಲಂಘನ ಮಾಡುವಾಗ ಏನಾಯ್ತು ಗೊತ್ತಲ್ವಾ? ರಾಮಾಯಣ ಗೊತ್ತಾ? ಎಲ್ಲಾರು ನಾನು 10 ಯೋಜನೆ ಆಡ್ತೀನಿ, ನಾನು 50 ಯೋಜನೆ ಆಡ್ತೀನಿ ಅಂತ ಇರ್ತಾರೆ. ಆದ್ರೆ ಹನುಮಂತ ಮಾತ್ರ ಸುಮ್ನೆ ಕೂತಿರ್ತಾನೆ. ಅಯ್ಯೋ, ನನ್ನ ಕೈಲಿ ಎಲ್ಲಿ ಅಷ್ಟು ದೊಡ್ಡ ಸಮುದ್ರ ಹಾರಕ್ಕಾಗುತ್ತೆ ಅಂತ. ಆಗ ಜಾಂಬುವಂತ ಬರ್ತಾನೆ, ಹನುಮಂತ ನಿನಗ ಅಗಾಧವಾದ ಶಕ್ತಿ ಐತೆ ಕಣಪ್ಪ, ನೀನು 10,000 ಯೋಜನೆಗಳನ್ನ ದಾಟಿಸುವಂತಹ ಸಾಮರ್ಥ್ಯ ನಿನ್ಗಿದೆ ಕಣೋ, ಎದ್ದೋಳು ಅಂತ ಎಚ್ಚರಿಸ್ತಾರೆ. ಇವತ್ತು ನಾವಿಲ್ಲಿ ಈ ಕಾರ್ಯಕ್ರಮವನ್ನ ಇಷ್ಟು ವಿಜೃಂಭಣೆಯಿಂದ ಮಾಡೋದಕ್ಕೆ ಕಾರಣ ನಿಮ್ಮಲ್ಲಿರುವ ಶಕ್ತಿಯನ್ನ, ಸುಪ್ತ ಶಕ್ತಿಯನ್ನ ಎಚ್ಚರಗೊಳಿಸುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಈಗ ಒಪ್ಕೋತೀರ ನೀವು ಆಂಜನೇಯನ ಅಲ್ವಾ?
100%. ಯಾಕೆ ಅಂದ್ರೆ ನಿಮ್ಮ ಗುರಿ ಏನಾಗಿರ್ಬೇಕು? ಎಲ್ಲಾರ್ದು ಸದ್ಯದ ಒಂದು ಪರಿಸ್ಥಿತಿಯಲ್ಲಿ SLC ಒಂದು ಟಾರ್ಗೆಟ್ ಇದೆ, ಹೌದಾ? ಎಷ್ಟು ಜನ SLC ಅವ್ರು ಇದ್ದೀರಾ ಇಲ್ಲಿ? ಬೇಗ ಕೈ ಎತ್ತಿ. ನಿಮ್ಮ ಮೇಲೆ ಇಡೀ ಸ್ಕೂಲಿನ ಭವಿಷ್ಯವನ್ನೇ ನಿಂತಿದೆ. ಈಗ ಹೇಳ್ರಿ, ಈ ಗುರಿನ ನೀವು ತಲುಪ್ತೀರಾ ಇಲ್ವಾ? ಲೇ, ನೀವು ಸಂತೋಷ್ ಸರ್ ಸ್ಟೂಡೆಂಟ್, ಅವ್ರು ಮಾತಾಡಿದ್ರೆ ಫೀಲ್ಡ್ ಹಾಕೋನೆಲ್ಲ ಐತೆ, ನೀವ್ ಇಷ್ಟು ಜನ ಮಾತಾಡಿದ್ರೆ ಇಲ್ಲಿಗೆ ಸೌಂಡ್ ಬರಲ್ವಲ್ರಪ್ಪ? ಜೋರಾಗಿ ಹೇಳ್ರಿ, ತಲುಪ್ತೀರಾ ಇಲ್ವಾ? ನೀವು ಗುರಿ ತಲುಪೋದು ಎಷ್ಟು ಮುಖ್ಯ ಅಂದ್ರೆ, ಇವತ್ತು ನೀವಿಲ್ಲಿ ಇಷ್ಟು ಆರೋಗ್ಯವಾಗಿ ಕೂತಿದ್ದೀರಾ ಅಂದ್ರೆ ಇದರಲ್ಲಿ ನಿಮ್ಮ ತಂದೆ ತಾಯಿಯ ಪರಿಶ್ರಮ ಇದೆ, ಹೌದಾ ಅಲ್ವಾ? ಈಗ ನೀನು ಗುರಿ ಮುಟ್ಟಬೇಕಾಗಿರೋದು ನಿನ್ನ ತಂದೆ ತಾಯಿಯ ಪರಿಶ್ರಮಕ್ಕೆ ನೀನು ಗುರಿ ಮುಟ್ಟಬೇಕು. ಅದೇ ರೀತಿ ನಿಮ್ಮ ಶಾಲೆಯಲ್ಲಿರುವ ಶಿಕ್ಷಕರು ಎಷ್ಟು ಶ್ರಮ ಹಾಕ್ತಾ ಇದ್ದಾರೆ ಗೊತ್ತಾ? ನೀವೇನ ಕ್ಲಾಸ್ ಮುಗಿದ್ಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀರಾ? ನಿಮ್ ಟೀಚರ್ ಯಾವಾಗ ನಿದ್ದೆ ಮಾಡೋದ್ ಗೊತ್ತಾ? SLC result ಬಂದ್ಮೇಲೆ ಅವ್ರು ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕಾಗೋದು. ಅಲ್ಲಿವರೆಗೂ ಪ್ರಾಮಿಸ್ ನಿಮಗೆ ಶಿಕ್ಷಕರ ಜವಾಬ್ದಾರಿ ಗೊತ್ತಿಲ್ಲ. ಅದರಲ್ಲೂ ಮ್ಯಾಥ್ಸ್ ಸೈನ್ಸು ಟೀಚರ್ಗೆ ಹಾರ್ಟ್ ಬೀಟ್ ಜಾಸ್ತಿ. ಯಾಕೆ ಗೊತ್ತಾ? ಅದು ಒಂದ್ ಸ್ವಲ್ಪ ಮಕ್ಳಿಗೆ ಹೈಯರ್ ಕಾನ್ಸೆಪ್ಟ್ ಅಂತ, ಕಷ್ಟ ಅಂತ ಅಲ್ಲ, ಕಾನ್ಸೆಪ್ಟ್ ದೊಡ್ಡದು. ಅದಕ್ಕೆ ಎಲ್ಲರೂ ಜೀವ ಕಾಯ್ತಾ ಇರುತ್ತೆ, SLC result ಯಾವಾಗ ಬರುತ್ತೋ ಬರುತ್ತೋ ಅಂತ. ಈಗ ನೀವು ಗುರಿ ಮುಟ್ಬೇಕಾಗಿರೋದು ಯಾರಿಗೋಸ್ಕರ? ಯಾರ ಶ್ರಮವನ್ನ ಸಾರ್ಥಕಗೊಳಿಸೋಕ್ಕೋಸ್ಕರ? ಗುರುಗಳ ಶ್ರಮವನ್ನ ಸಾರ್ಥಕ ಪಡಿಸ್ಬೇಕು. ಆಮೇಲೆ ನೀವು ಪ್ರತಿದಿನ ಹಾಕೋಣ ಯೂನಿಫಾರ್ಮು, ನೀವು ಹಾಕಂತ ಇರೋ, ನೀವು ಹಿಡ್ಕೊಂಡಿರೋ ಬಟ್ಟೆ, ಊಟ ಮಾಡ್ತಾ ಇರೋದು ಅನ್ನ, ಎಲ್ಲವೂ ಯಾರ ಪರಿಶ್ರಮ ಅಲ್ಲ? ಸ್ಕೂಲಲ್ಲಿ ಊಟ ಮಾಡ್ತಿರಲ್ಲ, ಅದ್ಯಾರ ಪರಿಶ್ರಮ? ಶಿಕ್ಷಕರ ಪರಿಶ್ರಮನ? ಸರ್ಕಾರಕ್ಕೆ ಎಲ್ಲಿಂದ ಬಂತು ದುಡ್ಡು? ನೀವೇ ಕೊಟ್ಟಿದ್ದು. ಸಾರ್ವಜನಿಕರ ಹಣ, ಲಕ್ಷಾಂತರ ಸಾರ್ವಜನಿಕರ ಹಣದ ಶ್ರಮ ನಿಮ್ ಮುಂದೆ ಇದೆ. ಈಗ ಹೇಳಿ, ನೀವು ಗುರಿ ಮುಟ್ಬೇಕಾ ಬೇಡವಾ? ಎಷ್ಟ್ ಜನನ್ ಗೆಲ್ಲಿಸ್ಬೇಕು ನೀವು? ಎಲ್ಲಾರ್ನು ಗೆಲ್ಲಿಸ್ಬೇಕು. ಯಾಕೆ ಅಂದ್ರೆ ನಮ್ಮ ಒಂದು ಗೆಲುವು ಇಷ್ಟು ಜನರ ಶ್ರಮವನ್ನ ಸಾರ್ಥಕ ಮಾಡ್ತಾ ಇದೆ. ಇವತ್ತು ನನಗೆ ಬಹಳ ಖುಷಿ. ಯಾಕೆ ಅಂದ್ರೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಂದು ಕೂತಿದಾರಲ್ಲ, ಅಂದ್ರೆ ಇಡೀ ಊರನ್ನೇ ರೆಪ್ರೆಸೆಂಟ್ ಮಾಡ್ತಾರ ಅವರು. ಆಮೇಲೆ ನನ್ಗಿನ್ನ ಏನ್ ಖುಷಿ ಅಂದ್ರೆ, ಈ ಸರ್ ಅಷ್ಟೊತ್ತಿಂದ ಸಂತೋಷ್ ಸರ್ ಹೇಳ್ತಾರೆ, ಸರ್ ನಮ್ಮೂರ್ಗಿಂತ ಕಾರ್ಯಕ್ರಮ ಬೇಕಾಗಿತ್ತು ಸರ್, ಎಷ್ಟ್ ಚೆನ್ನಾಗಿ ಮಾಡ್ತಾ ಇದ್ದೀರಾ ಸರ್ ಅಂತ. ನನಗೆ ಇದ್ದಿದ್ದು ಖುಷಿ ಆಗ್ಬಿಡ್ತು. ಅಬ್ಬಾ, ನಾವು ಅಷ್ಟು ದೂರದಿಂದ ಬಂದಿದ್ದು ತುಂಬಾ ಸಾರ್ಥಕ ಆಯ್ತು. ಊರಿನ ಜನರು ಇಷ್ಟು ಹೆಮ್ಮೆಯಿಂದ ಭಾಗವಹಿಸ್ತಾ ಇದಾರೆ ಅಂದ್ರೆ ಮಕ್ಕಳದ್ ನಿಮ್ಗೆ ಎಷ್ಟು ಖುಷಿ ಇರ್ಬೇಕಲ್ವಾ? ಹೌದು. ಆಮೇಲೆ ನನ್ಗೆ ಇನ್ನೊಂದು ತುಂಬಾ ಹೆಮ್ಮೆ ಬರ್ತಿರೋ ವಿಷಯ ಏನ್ ಗೊತ್ತಾ? ಇವತ್ತೆಲ್ಲರೂ ನೀವು ಭಾರತಾಂಬೆಯ ಪ್ರತೀಕವಾಗಿ ಕೂತಿದ್ದೀರಾ. ನಿಜವಾಗ್ಲೂ ಹೆಣ್ಮಕ್ಳು ನೋಡ್ತಾ ಇದ್ರೆ ಕೈಯತ್ ಮುಗಿಬೇಕು ಅನ್ನಿಸ್ತೈತೆ. ಯಾಕ್ ಗೊತ್ತಾ?
ನಾವು ಹಾಕೊಂಡಿರೋ ಬಟ್ಟೆ ನೋಡಿದ್ರೆ ಜನ ನಮ್ಮನ್ ಕೈ ಮುಗಿಯಂಗಿರ್ಬೇಕು, ಕೈ ಹಿಡ್ದು ಎಳೆಯಂಗಿರ್ಬಾರ್ದು. ಎಲ್ಲೇ ಹೋಗ್ಲಿ ನೀವ್ ಇದೇ ಡ್ರೆಸ್ ಕೋಡ್ ಉಳಿಸ್ಕೊಳ್ಳಿ. ಯಾವಾಗ್ಲೂ ನಮ್ತನವನ್ನ ಯಾರು ಉಳಿಸ್ಕೊಂತಾರೋ ಅವರೇ ಗೆಲ್ಲದು. ಬಿಗ್ ಬಾಸ್ ಯಾಕೆ ಮಾಡ್ತಾವ್ರೆ ಅನ್ಕೊಂಡಿದ್ದೀರಾ? ಯಾಕೆ ಮಾಡ್ತಾರೆ ಬಿಗ್ ಬಾಸ್? ಎಲ್ಲರೂ ರಾತ್ರಿ 11 ಗಂಟೆ ತನಕ ನೋಡ್ತಾ ಇದ್ದೀರಾ? ಏ ನೋಡ್ತಾ ಇದ್ದೀರಾ, ಇಲ್ಲಿ ಸುಳ್ಳು ಹೇಳ್ತೀರಾ, ನೋಡ್ತಾ ಇದ್ದೀರಾ? ಯಾರು ತನ್ನತನವನ್ನ ಉಳಿಸ್ಕೊಂತಾನೆ ಅವನೇ ಬಿಗ್ ಬಾಸ್. ಅವ್ರ್ಯಾರೋ ಟಿವಿಲಿ 4 ಜನದ ಮಧ್ಯೆ ಬಿಗ್ ಬಾಸ್ ಆಯ್ತಾರೆ, ನಾವ್ ಯಾರ ಮುಂದೆ ಬಿಗ್ ಬಾಸ್ ಆಗ್ಬೇಕು? ಯಾರ ಮುಂದೆ? ನಮ್ಮ ಅಪ್ಪ ಅಮ್ಮಂಗ್ ನಾನೇ ಬಿಗ್ ಬಾಸ್, ಒನ್ ವರ್ಲ್ಡಿಗ್ ನಾವೇ ಬಿಗ್ ಬಾಸ್ ಆಗ್ಬೇಕು. ಆ ಬಿಗ್ ಬಾಸ್ ಆಗಕ್ ಏನ್ ಮಾಡ್ಬೇಕು? ಶ್ರಮ ಹಾಕ್ಲೇಬೇಕು. ನೋಡಿ, ಯಾರು ಆತ್ಮಪೂರ್ವಕವಾಗಿ ಶ್ರಮ ಹಾಕ್ತಾರೋ ಅವ್ರು ಯಾವತ್ತೂ ಸೋಲಲ್ಲ. ಆಮೇಲೆ ಗಂಡ್ಮಕ್ಳು ಅಷ್ಟೇ ಕಣಪ್ಪ, ಎಲ್ಲರೂ ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿ ಕೂತಿದ್ದಾರೆ. ಇಷ್ಟೇ ಇಷ್ಟು ಒಂದ್ ಪಾವು ಪಂಚೆ ಉಟ್ಕೊಂಡಂಗ್ ಕಾಣಿಸ್ತೈತೆ. ನನಗಂತೂ ತುಂಬಾ ಖುಷಿ ಆಯ್ತು. ಒಂದ್ಸರಿ ನನ್ ಕಡೆಯಿಂದ ನಿಮ್ಮೆಲ್ಲರಿಗೂ ಹ್ಯಾಟ್ಸ್ ಆಫ್. ಯಾಕೆ ಅಂದ್ರೆ ನಿಮ್ಮ ಡ್ರೆಸ್ ಕೋಡ್ಗೋಸ್ಕರ ಬಹಳ ಖುಷಿ ಆಗೋಯ್ತು. ಎಲ್ಲೇ ಹೋಗ್ಲಿ ಇದೇ ಡ್ರೆಸ್ ಕೋಡಲ್ಲಿ ನಿಮ್ಮ ಗೌರವ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ನಾನು ಎರಡೇ ಎರಡು ಕತೆ ಹೇಳ್ಬಿಡ್ತೀನಿ. ಈ ಕತೆ ಎಲ್ಲರಿಗೂ ಗೊತ್ತು, ಆದ್ರೆ ಇನ್ನೊಂದ್ಸತಿ ನಾನು ಹೇಳ್ಬಿಡ್ತೀನಿ. 18 ವರ್ಷದ ಹುಡುಗ, ಹೆಚ್ಚು ಕಡಿಮೆ SLC ವಯಸ್ಸಿನ ಕಾಲೇಜ್ಗೆ ಹೋಗಿರ್ತಾನೆ ಹುಡುಗ. ಅವನಿಗೆ ಬಾಯಿ ಕ್ಯಾನ್ಸರ್ ಆಗ್ಬಿಡುತ್ತೆ. ಏನ ಅಲ್ಲ, ಅಲ್ಲಿ ಯಾರ್ಯಾರೋ ಮಾತಾಡ್ತಾವ್ರ, ಅದಕ್ಕೆ ಕ್ವಶನ್ ಕೇಳಿದೆ. ಏನಾಗುತ್ತೆ? ಬಾಯಿ ಕ್ಯಾನ್ಸರ್ ಆಯ್ತಾ? ಆ ಹುಡುಗನ ವಿದ್ಯಾಭ್ಯಾಸ ಹೋಯ್ತು. ಕ್ಯಾನ್ಸರ್ ಬಂದಿದೆ ಅಂದ್ರೇನೆ ಮನುಷ್ಯನ ಜೀವ ಅರ್ಧ ಕುಸ್ತು ಬಿಡುತ್ತೆ. ಆ ಹುಡುಗನ್ಗೆ ಕೆಮೊಥೆರಪಿ ಅಂತ ಟ್ರೀಟ್ಮೆಂಟ್, ಅದಕ್ಕೆ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಕೊಡ್ಸಾದ್ಮೇಲೆ ಆ ಹುಡುಗನ್ಗೆ, ಅಪ್ಪ ನೀನೇನು ಓದ್ಬೇಡ ಕಣ, ಆರಾಮಾಗಿ ಮನೇಲಿ ಇರು ಅಂತ ಹೇಳ್ತಾರೆ. ಆ ಹುಡುಗ, ಇಲ್ಲ ನಾನು ಓದೇ ಓದ್ತೀನಿ, ನಾನು ಓದ್ಲೇಬೇಕು ಅಂತ ಹಠ ಹಿಡಿತೆ. ಅಲ್ಲೇ ಒಂದ್ ಕಾಲೇಜಿಗೆ ಸೇರಿಸ್ತಾರೆ ಹುಡುಗ.